ದಿಂಡಗೂರು ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸಾಯಿಶ್ ಆಯ್ಕೆಯಾದರು. channarayapatna ತಾಲೂಕು ದಿಂಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಚುನಾವಣೆಯಲ್ಲಿ ರವಿ ಹಾಗೂ ಸಾಯಿಶ್ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಸಾಯಿಶ್ ಎಂಟು ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಬಂಡಿಹಳ್ಳಿ ಗಾಯತ್ರಮ್ಮ, ಸದಸ್ಯರಾದ ದಿಂಡಗೂರು ಪ್ರೇಮಮ್ಮ, ಜೋಗಿಪುರ ಕುಮಾರ್, ಜೋಗಿಪುರ ನಿಂಗಮ್ಮ, ನಂದಿಪುರ ರೇವಣ್ಣ, ಶೆಟ್ಟಿಹಳ್ಳಿ ಶ್ರೀನಿವಾಸ್, ಅರುಳಾಪುರ ಕಾಂತಮಣಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಿ ಎನ್ ಆನಂದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಡಿಪಿ ಬಸವರಾಜ್, ಕೃಷಿ ಪತ್ತಿನ ಸಹಕಾರ ಸಂಘದ ಹಾಲಿ ಅಧ್ಯಕ್ಷ ಸಿ ಕೆ ಚೇತನ್, ನಿರ್ದೇಶಕರಾದ ರಾಮಚಂದ್ರೇಗೌಡ, ಸಿಪಿ ಸಂತೋಷ್, ಸುಶೀಲಮ್ಮ, ಕೃಷ್ಣೇಗೌಡ, ಲಕ್ಕೇಗೌಡ, ಮಾಜಿ ಅಧ್ಯಕ್ಷ ವಿಜಯಕುಮಾರ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಮೀನ್ ರಾಜಣ್ಣ, ದಿಂಡಗೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಅಂಕೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಪುಟ್ಟೇಗೌಡ, ಪಾರ್ವತಿ ಶಂಕರ್, ಮುಖಂಡರಾದ ಜ್ವಾಲಾ ಮಂಜಣ್ಣ, ಮಂಜೇಗೌಡ, ನಾಗು, ರಂಜಿತ್, ಸಂತೋಷ್, ವಾಸು, ಮೋಹನ್, ರಂಗಸ್ವಾಮಿ, ಸಂಜು, ಈಶ್ವರಾಚಾರ್, ಶಿವರಾಮ್, ತಮ್ಮಣ್ಣಗೌಡ, ಚಂದ್ರು, ರಂಗಸ್ವಾಮಿ, ಚೇತನ್, ಪವನ್, ಮಂಜೇಗೌಡ ಮೊದಲಾದವರು ಉಪಸ್ಥಿತರಿದ್ದರು.
ತಾರೀಕು ದಿಂಡಗೂರು ಗ್ರಾಮ ಪಂಚಾಯಿತಿ ಇಂದ ಅಧ್ಯಕ್ಷರ ಚುನಾವಣೆ ಇದ್ದು, ಈಗ ಸಾಯುಷ್ ಅವ್ರನ್ನ ನಾವು ಸ್ಪರ್ಧೆ ಮಾಡಿದ್ದು, ಸಾಯುಷ್ ಅವರು ಆ, ಜಯಶೀಲರಾಗಿದ್ದಾರೆ. ಅವರು ಎಲ್ರಿಗೂ ಕೂಡ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಎಲ್ಲ ನಮ್ಮ ಸದಸ್ಯರ ಪರವಾಗಿ ಕೃತಜ್ಞತೆಯನ್ನು ಹೇಳ್ತೇನೆ. ಇಲ್ಲಿಕ್ಕೆ ನಾವು ಏನಾರ ಎಮ್ ಎಲ್ ಎ ಅವರು ಕೇಳಕ್ ಹೋಗಿದ್ರೆ ಇವೆಲ್ಲರಪ್ಪ ಫಸ್ಟ್ ಅಧ್ಯಕ್ಷ ಆಗಿ ಬಲ್ಲಿನವರು. ಇವತ್ತ ನಾವು ಅಧ್ಯಕ್ಷರಾಗಿ ತೋರಿಸಿದೀವಿ. ಒಳ್ಳೆ ಆ, ಅನುದಾನನ ಕೊಟ್ಟು, ಒಳ್ಳೆ ಸಾಥ್ ಕೊಟ್ಟು, ಅವರು ಕೂಡ ಈ ಪಂಚಾಯತಿಯನ್ನ ಉನ್ನತ ಮಟ್ಟಕ್ಕೆ ಏರಿಸ್ಲಿ ಅಂತ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚಿನಚ್ಚಿನ ಶಾಸಕರಾದಂಥ ಬಾಲಕೃಷ್ಣ ಅವರಿಗೆ ನಮ್ಮ ನಿಮ್ಮೆಲ್ಲರ ಕೃತಜ್ಞತೆಯನ್ನ ಹೇಳಿ ಬಯಸ್ತೇನೆ. ಯಾವಾಗ್ಲೂ ಒಗ್ಗಟ್ಟನ್ನ ಯಾವತ್ತ ಪ್ರದರ್ಶನ ಮಾಡ್ತೀವಿ ಅವತ್ತ ಯಾವತ್ತು ಯಶಸ್ಸು ಇರ್ತದೆ ಅಂತ ಅನ್ನೋದಕ್ಕೆ ಇವತ್ತಿನ ದಿನಗ ದಿನ ಸಾಕ್ಷಿ ಅಂತ ನಾನು ಇವತ್ತು ಹೇಳ್ತೇನೆ ಇಲ್ಲಿ. ಯಾಕಪ್ಪ ಅಂತಂದ್ರೆ ನಮ್ಮ ನಮ್ಮಲ್ಲೇ ತೊಂಕು ತೊಡರುಗಳಿಂದ ಇದ್ಕೊಂಡು ನಮ್ಮಲ್ಲಿ ಇದ್ದಂತ ಪಂಚಾಯತಿನ ಯಾರೋ ಆ ಅಧ್ಯಕ್ಷರಾಗಿದ್ರು, ಅದು ಆಗಿತ್ತು ಅನ್ಕೊಂತೀವಿ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಪ್ರತಿಯೊಂದು ವಿಷಯದಲ್ಲೂ ಒಗ್ಗಟ್ಟಾಗಿರ್ತೀವಿ. ನನ್ನ ಹೃತ್ಪೂರ್ವಕ ವಂದನೆ. ಅದು ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಕೂಡ ಅವರ ಆ, ಸಹಕಾರ ಇರಲಿ, ಸಹಕಾರ ಇರ್ತದೆ, ಸಹಕಾರ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಎಲ್ಲರಿಗೂ ಕೃತಜ್ಞತೆ, ವಂದನೆಗಳು.
ಚುನಾವಣೆ ನಡೆದಿತ್ತು. ಇದು ಮೂಲತಃ ಇದು ಜೆ ಡಿ ಎಸ್ ಬೆಲ್ಟ್ ಆಗಿತ್ತು. ಮುಂಚೆಯಿಂದಲೂ ನಮ್ಮವರೇ, ನಮ್ಮ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳೇ ಜಾಸ್ತಿ ಜನ ಇದ್ರು. ಮ- ನಮ್ಮಲ್ಲಿ ಕೆಲವು ಮೊದಲನೇ ಬಾರಿ ಜೆ ಡಿ ಎಸ್ ಅಭ್ಯರ್ಥಿನೇ ಇಲ್ಲಿ ಅಧ್ಯಕ್ಷರಾಗಿದ್ದು, ನಮ್ಮಲ್ಲಿ ಕೆಲವು ಗೊಂದಲಗಳಿರೋದ್ರಿಂದ, ಕೆಲವೊಂದು ಸಣ್ಣ ಪುಟ್ಟ ತೊಡಕುಗಳಿಂದ ನಮ್ಮಲ್ಲಿ ಇಡೀ ಸ್ಥಾನ ಕೈತಪ್ಪಿತ್ತು. ಈ ಎರಡೂವರೆ ವರ್ಷದಿಂದ ಕೈತಪ್ಪಿದ್ದು ಈಗ ಆ ಸದಸ್ಯರುಗಳಿಗೆ ಬೇಸರ ಆಗ್ಬಿಟ್ಟೈತೆ ನೋಡಿ. ಅವರು ಆಡಳಿತ ಮಾಡಕ್ಕೆ ಆಗ್ಲಾದ ಪರಿಸ್ಥಿತಿ ಬಂದು ಇವತ್ತು ಮತ್ತೆ ಜೆ ಡಿ ಎಸ್ಗೆ ಅಧಿಕಾರ ಕೊಟ್ರೆ ಮಾತ್ರ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಸಾಧ್ಯ ಅಂತ ಒಂದು ಮನಗಂಡು ಇವತ್ತು ಸಾಯಿ ಸಣ್ಣ ಅವ್ರನ್ನ ಆ, ಇವತ್ತು ಮತಗಳಿಂದ ಗೆಲ್ಸಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲ ಅವರು ಇದ್ದಾರೆ. ಪೂರ್ತಿ ಅನುದಾನಗಳು ತಂದು ನೈಂಟಿ ಪರ್ಸೆಂಟ್ ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಕೆಲಸ ಮಾಡಿರೋದವರು ನಮ್ಮ ಬಾಲಕೃಷ್ಣ ಅವರು. ಹಂಗಾಗಿ ಅವರಿಗೆ ನಾವು ಈ ಬೆಂಬಲಗಳನ್ನ ನಾವು ಅವರಿಗೆ ಸೂಚಿಸ ಸೂಚಿಸುತ್ತಾ ಇದು ನಮ್ದು ಜೆ ಡಿ ಎಸ್ ಬೆಲ್ಟ್ ಅಂತ ಮತ್ತೆ ನಾವು ರಾಜಾರೋಷವಾಗಿ ಹೇಳ್ಕೊತಾ ಇದ್ದೀವಿ.
ಈ ಪಂಚಾಯಿತಿಯನ್ನ ಶುಭ ರೀತಿಯಲ್ಲಿ ಮತ್ತು ಯಾವುದೇ ತರದ ಪಾರ್ಟಿ ವೇಜ್ ಮಾಡ್ದಾನೆ ಮುಂದುವರ್ಸ್ಕೊಂಡು ಹೋಗ್ಬೇಕೆಂದು ನಾನು ಎರಡು ಮಾತನ್ನ ಹೇಳಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಈ ಅಧ್ಯಕ್ಷ ಸ್ಥಾನಕ್ಕೆ ರಾ- ರಾಜೀನಾಮೆ ತೆರವು ಕೊಟ್ಟು ತೆರವು ಹಾಕಿದ್ರು. ಆ ಸ್ಥಾನಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಸಾಯಿಶ್ ಅನ್ನೋ ವ್ಯಕ್ತಿ ನನಗೆ ನಿಲ್ಲಿಸಿದ್ರು ನಮ್ಮ ಪಕ್ಷದಿಂದವ. ನಮ್ಮ ಪಕ್ಷದವರು ಎಲ್ಲ ಮತ ಕೊಟ್ಟು ನನ್ನೊಬ್ಬನ ಜಯಶೀಲನಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಅಭಿವೃದ್ಧಿ ಕೆಲಸಕ್ಕೂ ನಮ್ಮ ಪಕ್ಷದ ಎಲ್ಲರೂ ಸಪೋರ್ಟ್ ತಗೊಂಡು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಇಷ್ಟತ್ತೆ.